ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಅವ್ರಿಗೆ ಯಾರಿಗೂ ನಾನು ಏನು ಈಗ ಎಲ್ಲರೂ ಹೇಳಿದ್ರು, ಜಾಸ್ತಿ ಹೇಳಿದ್ರು, ಇದು ಮಾಡಿದ್ರು, ನಾವು ತಪ್ಪು ಮಾಡಿದಾಗ ಅಂತ. ಅವ್ರು ಎಲ್ಲೂ ತಪ್ಪೇ ಮಾಡಿಲ್ಲ ನನ್ಗನ್ಸಿರೋ ಪ್ರಕಾರ. ಸೊ ಅಷ್ಟು ಫ್ರೀಯಾಗಿ ಹೇಳ್ಕೊಂಡು ಹೋದ್ರು. ಆ್ಯಂಡ್ ಈ ಸಿನಿಮಾಗೆ ನಂಗೆ ದೊಡ್ಡ ಶಕ್ತಿಯಾಗಿ ನಿಂತಿದ್ದು ನಮ್ಮ DOP Shekhar Chandra sir. ಅವ್ರ ಜೊತೆ ನಾನು ಕೋಟಿಗೊಬ್ಬ 3, ಮಾಣಿಕ್ಯ ಎಲ್ಲ ವರ್ಕ್ ಮಾಡಿದ್ದೆ ಆಸ್ ಅಸೋಸಿಯೇಟ್ ಆಗಿ. ಸೊ ಅಲ್ಲಿಂದ ಅವರು ಬಂದಿದ್ರು, ಅವರು ಒಂದು ದೊಡ್ಡ ಶಕ್ತಿಯಾಗಿದ್ದರು ನನಗೆ. ಸೊ ಸಿನಿಮಾ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋದೇನಾದರೂ ಇದ್ದರೆ all credit goes to Shekhar Chandra sir. And artist performance ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಆ ಪ್ರತಿ ಫ್ರೇಮ್ ನೋಡಿದಾಗ ಅನ್ಸುತ್ತೆ. ನನ್ಗೆ ಅಲ್ಲಿ ಜಾಸ್ತಿ ಕೆಲಸನೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಈಗ ಡೈರೆಕ್ಟ್ರೆ, ಏನೋ ಲವ್ ಸ್ಟೋರಿ ಮಾಡ್ದಂಗೆ ಅನ್ಸುತ್ತೆ ನಿಮ್ಮ ಟ್ರೈಲರ್ ನೋಡಿದಾಗ.
ಹಾಂ ಸರ್. ಎಸ್ ಎಸ್
ಅದು ಏನ್ ಮಾಮೂಲಿ ಸ್ಟೋರಿ ತರ ಕಾಣ್ತಿದೆ. ಅವರು ಒಂದು ಇದನ್ನ ಕ್ಯಾರಿ ಮಾಡ್ಬೇಕೇನೋ, mallu jamakhandi ರೀಲ್ಸ್ ಅಲ್ಲಿ ಒಂಥರ ಪಾಪ್ಯುಲಾರಿಟಿ ಇದೆ, ಇದೇನೋ ಲವ್ ಸ್ಟೋರಿ ತರ ಇದೆ, ಅದ್ರ ಬಗ್ಗೆ ಹೇಳಿ.
ಸರ್, ಅದೇ ಈಗ ಲವ್ ಸ್ಟೋರಿ, ಈಗ ಎಲ್ಲದರಲ್ಲೂ ಎಮೋಷನ್ ಲವ್ ಅಂತೂ ಇದ್ದೇ ಇರುತ್ತೆ. ಸೊ ಅವ್ರದ್ದು ಫ್ಲೇವರ್ ಏನಿದೆ ಅದನ್ನ ಬಿಟ್ಟು ನಾವು ಬೇರೆ ಏನು ಮಾಡಿಲ್ಲ. ಅವ್ರೇನು ಕಾಮಿಕ್ ಆಗಿರ್ತಾರೆ ಅದೇ ಥರ ಕ್ಯಾರೆಕ್ಟರೈಸೇಷನ್ ಇದೆ. ಸೊ ಆ ಕ್ಯಾರೆಕ್ಟರೈಸೇಷನ್ ಅಲ್ಲೇ ಲವ್ ಆದ್ರೆ ಎಷ್ಟು ಇಂಡೆಪ್ಟ್ ಆಗಿ ಆಗುತ್ತೆ, ಹಳ್ಳಿ ಕಡೆ ಈಗ ನಮ್ಮ ಕಡೆ ಅಥವಾ ಈ ಕಡೆ ಅಂತಲ್ಲ, ಲವ್ ಯಾವುದೇ ಎಮೋಷನ್ ಎಮೋಷನ್ನೇ. ಸೊ ಅದನ್ನು ಎಷ್ಟು ಇಂಡೆಪ್ತ್ ಆಗಿ ಹೋಗಿ ಕನೆಕ್ಟ್ ಆಗುತ್ತೆ, ಅದರಲ್ಲಿ ಹೀರೋಯಿನ್ ಹೋರಾಡಿ ಹಳ್ಳಿ ಊರಲ್ಲಿ ಏನೋ ಮಾಡ್ತಾರೆ ಅಂತ ಆ ಒಂದು ಮ್ಯಾಟ್ರ್ ಏನು ಯಾವುದಕ್ಕೋಸ್ಕರ ಹೋರಾಡ್ತಾರೆ ಅನ್ನೋದೇ ಇಂಟ್ರೆಸ್ಟಿಂಗ್ ಮ್ಯಾಟ್ರು. ಸೊ ಅದಕ್ಕೋಸ್ಕರ ಇವ್ರದ್ದು ಇಡೀ ಈ ಲವ್ ಸ್ಟೋರಿ ಇಷ್ಟು ಚೆನ್ನಾಗಿ ನಡೀತಾ ಇರೋ ಲವ್ ಸ್ಟೋರಿ ಪಾಲಿಟಿಕಲ್ ಡ್ರಾಮಾ ಒಳಗಡೆ ಹೆಂಗ್ ಸಿಕ್ಕಾಕೊಳ್ಳುತ್ತೆ ಅನ್ನೋದೇ ಅಲ್ಲಿಂದ ಆ ಮೇಜರ್ ಟ್ವಿಸ್ಟ್. ಅದು ಆ ಮೇಜರ್ ಕಥೆಯದ್ದು ಎಳೆ ಅಂತ ಏನ್ ಹೇಳ್ತೀವಲ್ಲ ಅದ್ರ ಸಬ್ಜೆಕ್ಟ್ದು. ಸೊ ಅಲ್ಲಿ ನಮಗೆ ಮೇಜರ್ ಕಂಟೆಂಟ್ ಏನ್ ಟ್ವಿಸ್ಟ್ ಆಗುತ್ತೆ ಅದು ತಬ್ಲಾ ನಾಣಿ ಸರ್ ಆ ಕ್ಯಾರೆಕ್ಟರ್ ಮಾಡಿ ಅಲ್ಲಿ ಅಂದ್ರೆ ಈ ಬೆಂಕಿ ಹಚ್ಚೋ ತರ ಇರುತ್ತಲ್ಲ, ಒಬ್ಬ ಸುಮ್ಮನಿರೋ ಒಬ್ಬ ಪಾಲಿಟಿಷಿಯನ್ಗೆ ಫುಲ್ ಬೆಂಕಿ ಹಚ್ಚಿ ಬಿಟ್ಟಿರ್ತಾರೆ. ಸೊ ಆ ಥರದ ಕ್ಯಾರೆಕ್ಟರ್ ಇಂದಾನೆ ಫುಲ್ ಎಲ್ಲ ರಿವೋಲ್ಟ್ ಆಗುತ್ತೆ. ಸೊ ಈ ಥರದ ಒಂದು ಕಂಟೆಂಟ್ ಇಟ್ಕೊಂಡು ಅಲ್ಲಿಂದ ಫ್ಲೇವರಿಗೆ ಏನ್ ಬೇಕು ಅದು ಮಾಡಿದ್ದು. ಆಮೇಲೆ ಫೈಟ್ಸ್ ಇದಕ್ಕೆಲ್ಲ ಬಂದಾಗ ಆ್ಯಕ್ಚುಲಿ ಶೂಟಿಂಗ್ ನಡಿಬೇಕಾದ್ರೆ ಬೆಳಗ್ಗೆ ಬಂದರು ರಾತ್ರಿಯಿಂದ ಫೈಟ್ ಇತ್ತು. ಸೊ ಒಂದೇ ಫೈಟ್ ಇರೋದು. ಆ ಫೈಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೀರೋ ರೆಗ್ಯುಲರ್ ಫೈಟ್ ಮಾಡಿಲ್ಲ ಅವರು ಪಾಪ. ಆಮೇಲೆ ಸುದಿ ಅವರು ಎಲ್ಲ ಮಾಡಿದ್ರು, ಅವರು ಎಷ್ಟು ಅದೆಲ್ಲ ನೆನ್ಪಿಟ್ಟು ಹೇಳಿದ್ದಾರೆ. So thank you. Start ಆಗುತ್ತೆ ಶೂಟಿಂಗ್ ಅನ್ಕೊಂಡೆ, ಅಲ್ಲಿ ಬರ್ತಿದ್ದಂಗೆ ಪಾಪ ಅವ್ರು ನನಗೆ ಅಲ್ಲಿ ಬಂದು ಮೇಕಪ್ ಹಾಕೋವರೆಗೂ ಗೊತ್ತಿಲ್ಲ ಅವ್ರಿಗೆ. ಆಮೇಲೆ ನಾನೇ ಒಂದ್ ಸ್ವಲ್ಪ ಮೆಡಿಕಲ್ ನಾಲೆಜ್ ಇರೋದ್ರಿಂದ ಚೆಕ್ ಮಾಡ್ತೀನಿ, 103 104 ಡಿಗ್ರಿ ಜ್ವರ. ನನ್ಗೀಗ ಅವ್ರಿಗೆ ಬಿಟ್ಕೊಡೋಕ್ಕೂ ಆಗ್ತಿಲ್ಲ, ಇವತ್ತು ಬೇಡ ಬಸ್ ನೈಟ್ ಅಂತ ಹೇಳೋಕ್ಕೂ ಆಗ್ತಿಲ್ಲ. ಆ ನನ್ನ ಮುಖ ಎಕ್ಸ್ಪ್ರೆಷನ್ನು ಸರಿ ಬೇಡ ಇವತ್ತಂತ ಅಷ್ಟೇ ಫೋರ್ಸ್ ಮಾಡಿದ್ರು ಅವರು, ಇಲ್ಲ ಬಾಸ್ ಇದು ನಡೀತಾರೆ, ನೀವೇ ಡಾಕ್ಟರ್ ಅಲ್ವಾ, ನೀವೇ ಏನೋ ಟ್ರೀಟ್ ಮಾಡಿ ಸ್ಟಾರ್ಟ್ ಮಾಡಿ ಸರ್, ಶೂಟಿಂಗ್ ನಿಲ್ಸೋದು ಬೇಡ ಅಂತ ಹೇಳ್ಬಿಟ್ಟು 3 ಡೇಸ್ ಸರ್ ಅದೇ ಟೆಂಪ್ರೇಚರಲ್ಲಿ ತುಂಬ ನನಗೆ ಕೋಆಪರೇಟಿವ್ ಆಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಅವ್ರ ಕ್ಯಾರೆಕ್ಟರೈಸೇಷನು ಅಷ್ಟೇ ಚೆನ್ನಾಗಿದೆ. ಸೊ ಎಲ್ಲರೂ ಆ ಪಾತ್ರಕ್ಕೆ ತಕ್ಕಂಗೆ ತುಂಬ ಸಪೋರ್ಟಿವ್ ಮಾಡಿದ್ರು. ಆಮೇಲೆ ರಮೇಶ್ ಭಟ್ ಸರ್, ನಾನು ಎಷ್ಟೋ ಸತಿ ಹೇಳ್ತೀನಿ ಅವ್ರಿಗೆ, ಸರ್ ನೀವು ಸರ್ ಅಂತ ಕರೀಲೇಬೇಡಿ ಸರ್, ನನಗೆ ಉಮೇಶ್ ಅಂತ ಕರೆದ್ರೆ ಸಾಕು ಅಂತ. ಬಟ್ ಅವರು ಅಂತ ಲಿಜೆಂಡ್ರಿ ಇದಾದ್ರೂ ಪ್ರತಿ ಸತಿ ಸಣ್ಣ ಸಣ್ಣದೊಂದು ಲೈನ್ ಚೇಂಜ್ ಮಾಡ್ಬೇಕಿದ್ರು ಸರ್ ಇದನ್ನ ಹಿಂಗೆ ಮಾಡೋಣ, ಸರ್ ಇದನ್ನ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿ ಆ ಥರ ಸಜೆಷನ್ ಕೊಟ್ಟು ಮಾಡಿರೋ ಸಿನಿಮಾ ಸರ್. ಎಲ್ಲರದ್ದು ಸಪೋರ್ಟ್ ತುಂಬ ದೊಡ್ಡದಾಗಿದೆ ನನಗೆ. ಇದೆಲ್ಲ ಆದಮೇಲೆ ನನಗೆ ನನ್ನ ಟೆಕ್ನಿಕಲ್ ಟೀಮ್.
ತಂದೆಯ ಪಾತ್ರ ಆದ್ರೂ ಕೂಡ ಟೀಮಿಗೆ ಒಂದು ಬಲ ಕೊಟ್ಟಿದ್ದೀರಾ.
ಒಂದು ವಯಸ್ಸಾಗಿದ್ದೇ ತಪ್ಪು ಅಂತ ನಂಗೆ ಅನ್ನಿಸ್ತಾ ಇದೆ. ನಮ್ಮ ಹತ್ರ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಲ ಬರುತ್ತೆ ಬಲ ಬರುತ್ತೆ ಅಂತಾರೆ, ಬಲವೋ ಎಡವೋ ಗೊತ್ತಿಲ್ಲ.
ಇಲ್ಲ, ನಿಮ್ಮ ಅನುಭವದ ಮೂಲಕ ಅವ್ರನ್ನ ಹೊರ ತಂದ್ಕೊಡ್ರಿ.
ತುಂಬ ಒಳ್ಳೆಯ ಯೂನಿಟ್ಟು, ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾರೆ, ಹಗಲು ರಾತ್ರಿ ದುಡ್ದಿದ್ದಾರೆ. ಅದರಲ್ಲಿ ಮಲ್ಲೂರ್ ಜೊತೆಗೆ ನಾನು ಈ ಮುಂಚೆ ಕೆಲಸ ಮಾಡಿದ್ದೀನಿ. ಆತ ಬಾಗಲಕೋಟೆ, ಜಮಖಂಡಿ, ಬಿಜಾಪುರ ದೊಡ್ಡ ಹೀರೋ ಸರ್. ನಮ್ಮ ಯಾವ ಸ್ಟಾರ್ಸ್ಗೂ ಕಮ್ಮಿ ಇಲ್ಲ ಅವರು. ಯಾಕೆಂದರೆ ನನಗೆ ಅನುಭವ, ನಾನು ಅವ್ರ ಜೊತೆಲಿ ಕೆಲಸ ಮಾಡುವಾಗ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಕಾರ್ಗಳು, ವೆಹಿಕಲ್ಗಳು ನಿಲ್ಲಿಸಿ, ನಮ್ಮ ವೆಹಿಕಲ್ ನಿಲ್ಲಿಸಿ ಅವ್ರ ಹತ್ರ ಫೋಟೋ ತಗೊಂಡು ಹೋಗಿರೋದು ನಾನು ನೋಡಿದ್ದೀನಿ. ಹೋಟ್ಲಲ್ಲಿ ಊಟಕ್ಕೆ ಹೋದರೆ ಸಪ್ಲೈಯರು ಅದಕ್ಕೆ ಮುಂಚೆ ಫೋಟೋ ತಗೋತಾನೆ, ಪಕ್ಕದ ಟೇಬಲ್ ಅವರೆಲ್ಲ ಬರ್ತಾರೆ. ಸೊ ಫೋಟೋ ಸೆಷನ್ ಆಗುತ್ತೆ ಹೊರತು ಊಟ ತಿಂಡಿ ಕರೆಕ್ಟ್ ಟೈಮ್ ಸಿಗ್ತಾ ಇರಲಿಲ್ಲ. ಇದೆಲ್ಲ ಅವ್ರ ಪಾಪ್ಯುಲಾರಿಟಿ ಗೊತ್ತಾಗುತ್ತೆ. ಡೈರೆಕ್ಟರ್ ಹೇಳ್ದಂಗೆ ಉತ್ತರ ಕರ್ನಾಟಕದಲ್ಲಿ ಅವರು ಭಾಳ ಹೆಸರುವಾಸಿ ಪಟ್ಕೊಂಡಿರೋರು. ಅವ್ರಿಗೆ ಫಾಲೋಯರ್ಸ್ ಇದ್ದಾರೆ, ಫ್ಯಾನ್ ಫಾಲೋಯರ್ಸ್ ಸುಮಾರು 12 ಲಕ್ಷದ ಮೇಲೆ ಅವರ ಯೂಟ್ಯೂಬ್ಗೆ ಚಂದಾದಾರರಿದ್ದಾರೆ. ಅಂದರೆ ಕಾಯ್ತಿರ್ತಾರೆ ಈ ವಾರ ಏನು ಬರುತ್ತೆ ಅಂತ. ಅವರೀಗ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಅವ್ರಿಗೆ ಅಭಿನಯ ಲೀಲಾಜಾಲ ತುಂಬ ಸಲೀಸಾಗಿ ಮಾಡ್ತಾರೆ. ನಮಗೆ ಒಂದು ಮಾತು ಕೊಟ್ಟರೆ ಅದನ್ನು 10 ಸಾರಿ ಹೇಳಿ ಕೊನೆಗೆ ಹೇಳುವಾಗ ತಪ್ಪೇ ಹೇಳೋದು, ಅದು ಬೇರೆ ವಿಷಯ. ಆದರೆ ಅವ್ರು ಹಾಗಲ್ಲ, ವಿಷಯ ಹೇಳಿದ್ರೆ ಸಾಕು, ಸಲೀಸಾಗಿ ಮಾಡ್ತಾರೆ. ಅವರಷ್ಟೇ ಅಲ್ಲ, ಅವರ ಗ್ರೂಪ್ ಒಂದಿದೆ, ಅವರಲ್ಲಿ ಯಾರು ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಬಂದಿದ್ದಾರೆ.
ಎಲ್ಲರೂ ಪ್ರತಿಭಾವಂತರೇ, ಒಳ್ಳೆ ಡ್ಯಾನ್ಸರ್ಗಳು ಎಲ್ಲರೂ. ಸೊ ಹಾಗಾಗಿ ಸಿನಿಮಾಗೆ ಅವ್ರ ಕೊಡುಗೆ ಇದೆ, ಅದನ್ನು ಜನ ನಿರೀಕ್ಷೆಗೆ ಮೀರಿ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇನ್ನು ಡೈರೆಕ್ಟ್ರು ತುಂಬ ಅನುಭವಸ್ಥರು. ಹಿಂದೆ ಬೀದರಲ್ಲಿ ಒಂದು ಸಿನಿಮಾದಲ್ಲಿ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೆ. ಅವ್ರ ಅಸೋಸಿಯೇಟಾಗಿ ಕೆಲಸ ಮಾಡುವಾಗ ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೆ. ಭಾಳ ಸಾಫ್ಟ್ ನೇಚರ್, ಕೋಪವಾಗಿ ಹೇಳೋದನ್ನು ನಿಧಾನಕ್ಕೆ ಹೇಳ್ತಾರೆ. ಆದರೆ ಸಿನಿಮಾದಲ್ಲಿ ಕೋಪ ಎಲ್ಲಿ ಬೇಕೋ ಅಲ್ಲಿ ಆ ಕೋಪ ತರಿಸಿದ್ದಾರೆ, ನಿಧಾನ ಎಲ್ಲಿರಬೇಕೋ ಅದನ್ನು ನಿಧಾನ, ಲವ್ ಎಲ್ಲಿದೆಯೋ ಆ ಲವ್ ಎಲ್ಲವನ್ನೂ ತುಂಬಿದ್ದಾರೆ ಚಿತ್ರಕ್ಕೆ. ನನಗೆ ಖುಷಿ ಆಯಿತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ.
ನಮ್ಮ ಪಾತ್ರ ತುಂಬ ಫುಟೇಜ್ ಇಲ್ಲದೆ ಇರೋ ಪಾತ್ರ, ಆದರೆ ಸರಿಯಾದ ಜಾಗದಲ್ಲಿ ಸರಿಯಾದ ಕ್ಷಣದಲ್ಲಿ ನನ್ನ ತೀರ್ಮಾನ ಕತೆಗೆ ಮುಂದುವರಿಯೋದಕ್ಕೆ ಒಂದು ಕಾರಣ ಆಗುತ್ತೆ. ಹೇಗೆ ಅಂದರೆ, ಈಗ ಅಡುಗೆಗೆ ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪು ಇದ್ರೂ ನಡೆಯುತ್ತೆ, ಇಲ್ದಿದ್ರೂ ನಡೆಯುತ್ತೆ, ಉಪ್ಪು ಖಾರ ಇದ್ದರೆ ಮಾತ್ರ ಸಾಕು. ಆದರೆ ನಾವು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ಬೋದು, ಹಾಕದೇ ಇರ್ಬೋದು. ಆದರೆ ಆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಬಿದ್ದಾಗ ಅದರ ಗಮನ ಬೇರೆ. ಸೊ ಆ ಥರ ನನ್ನ ಪಾತ್ರ ಇದೆ. ಪಾತ್ರಕ್ಕಿಂತಲೂ ಆ ಟೀಮು ಅದ್ರಲ್ಲಿ ಭಾಗವಹಿಸೋದೇ ಒಂದು ಮೆರಿಟ್ ಅಂತ ನಾನು ಅನ್ಕೋತೀನಿ. ಆ ಮೆರಿಟನ್ನು ನಿರ್ದೇಶಕರು ನನಗೆ ಕೊಟ್ಟಿದ್ದಾರೆ, ಚಿತ್ರ ಮುಗಿಸಿದ್ದಾರೆ. ಈಗ ಸಾಮಾನ್ಯವಾಗಿ ಹೊಸದಾಗಿ ಚಿತ್ರ ಮಾಡೋರಿಗೆ ಡಿಸ್ಟ್ರಿಬ್ಯೂಟರು ಯಾರು ಮುಂದೆ ಬರೋಲ್ಲ. ಈಗಾಗಲೇ ಅವರು ಸಿನಿಮಾ ಮಾಡೋಕ್ಕೆ ಮುಂಚೆಯಿಂದನೇ ಅವ್ರು ತಯಾರಾಗಿ ಈಗ ರಿಲೀಸ್ ಮಾಡೋಕ್ಕೂ ಅವರು ತಯಾರಾಗಿದ್ದಾರೆ ಅಂದರೆ ಈ ಚಿತ್ರದ ಮೇಲೆ ಅವ್ರಿಗೆ ಎಷ್ಟು ನಂಬಿಕೆ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು.